ಶರಣ್ಯೆ ಶಿವೆ ಸಾಕಂಪೆ ನಮಸ್ತೆ ಜಗದ್ಯಾಪಿ ವಿಶ್ವಪೇ ನಮಸ್ತೆ ಜಗದ್ವಂದ್ಯಪದ ಅರವಿಂದೇ ನಮಸ್ತೆ ಜಗತ್ರಿನಿತ್ರಹಿ ದೂರ್ಗೆ ನಮಸ್ತೆ ಜಗಚಿತ್ಯ ಮಾನಸೂಪೇ ನಮಸ್ತೆ ಮಹಾಗಿ ವಿಜ್ಞಾನ ಸದಾನಂದೆ ನಮಸ್ತೆ ಜಗತ್ತರಿಗೇ ನಮಸ್ತೆ ಶಿರಣ್ಯೆ ಶಿವಸಾನುಕಂಪೇ ನಮಸ್ತೆ ಜಗದ್ವಾಪಿ ವಿಶ್ವಪೇ ನಮಸ್ತೆ ಜಗದ್ವಂದಪದ ಅರವೇ ನಮಸ್ತೆ ಜಗತ್ತರಿಹಿದುಗೇ ನಮಸ್ತೆ ಜಗಚಿತ್ಯಮಸ್ವರು ನಮಸ್ತೆ ಮಹಿಯೋಿ ವಿಜ್ಞಾನೇ ನಮಸ್ತೆ ನಮಸ್ತೆ ಸದಾನಂದೂಪೇ ನಮಸ್ತೆ ಜಗತ್ತರಿಹಿದುಗೇ ಅನಾಥ ದೀನಸ ತೃಷ್ಣ ಭಯಾರ್ತ ಭೀತಿಯ ಬದ್ಧ ಜಂತೋ ತ್ವೇಕೆ ಗತಿರ್ದೇವಿ ನಿಸ್ತಾರ ಕರ್ತೀ ನಮಸ್ತೆ ಜಗತ್ರಿ ನೀರ್ಗೆ ಅರಣ್ಯೇರಣೆ ದಾರುಣೇ ಶತ್ರುಮೇ ನಳೆ ಸಾಗರೆ ಪ್ರಾಂತರೆ ರಾಜ ತ್ವೇಕಾ ಗತಿರ್ದೇವಿ ನಿಸ್ತರೌಕ ನಮಸ್ತೆ ಜಗತ್ತರಿಗೇ ಅನಾಥಸೀನರ भयार्तन्यीत बद्ध जंतो वेका देवी निस्तार कर्त नमस्ते जगत्तारने दुर्गे रणे दारुणे शत्रुम्जे नरेसागरे राजेका गतिर्दे निस्तार नौका नमस्ते जगत्तारने दुर्गे अपारे महादुस्तरे तन्तंतोरेपागरे तन्त मज्जतां देश ತ್ಮೇ ಗತಿರ್ದೇವಿ ಹೇತು ನಮಸ್ತೆ ದುರ್ಗೆ ನಮ ಜಗತ್ರಿೇತ್ರಹಿ ದೂರ್ಗೆ ನಮಚಿಕೆ ಚಂಡದ್ರದಂಡೀಲಾ ಸುತ್ಕಂಡಿ ಖಂಡಿತ ಶೇಷಹಸ್ತ್ರೋ ತ್ಮೇ ಗತಿರ್ದೇವಿ ಬೀಜಂ ನಮಸ್ತೆ ದುರ್ಗೆ ಅಪಾರೆ ಜಗತ್ತೇತ್ರಹಿ ಗೋರೆ ಅಪಾರೇ ಮಹಾದುರೆಗೋರೆ ಉಪಸ್ಸಾಗೇ ಮಜ್ಜಿತೇಹಾ ತ್ಮೇ ಗತಿರ್ದೇವಿ ಹೇತು ನಮಸ್ತೆ ಜಗತ್ರಿೇತ್ರಹಿ ದುರ್ಗೆ नमच्चि चंड लीला समुत्त्कंडिता खंडिता शेष शत्रो तमेका देवी निस्तार नमस्ते जगत्ता नेत्रिदुर्गेमेका सदाधिता सत्यवादी ननेखा किला ಕ್ರೋಧನಾ ಕ್ರೋದನ ಪಿಂಗಲಾ ತ್ವ ಶುಶಮ್ನಾಚನಾಡಿೀ ನಮಸ್ತೆ ಜಗತ್ರಿಣಿ ದುರ್ಗೆ ನಮೋ ದೇವಿ ದೂರ್ಗೇ ಶಿವೆ ಭೀಮನಾದೇ ಸದಾ ಸರ್ವಸಿ ಪ್ರದಾತೃಸ್ವರು ವಿಭೂತಿ ಶಚೀ ಕಾಲರಾತ್ರ ಸತಿ ನಮಸ್ತೆ ಜಗತ್ಕಾರಿಣಿ ತ್ರಹಿದುರ್ಗೇ ತ್ಮಕಾ ಸದಾ ರಾಧಿ ಸತ್ಯವಾದ ನನೇ ಕ್ರೋಧನಾ ಕ್ರೋಧನಷ್ಠಾ ಇಡಾ ಪಿಂಗ್ನಾಚನಾಡಿ ನಮಸ್ತೆ ಜಗತ್ಕಾರಿಣೀ ದುರ್ಗೆ ನಮೋ ದೇವಿ ದೂರ್ಗೆಿವೆ ಭಿಮನಾದೇ ಸದಾಪ್ರದೃಸ್ವರು ವಿಭೂತಿ ಶಚಿ ಕಾಲಾರತಿ ನಮಸ್ತೆ ಜಗತ್ಕಾರಿಣಿತ್ರಹಿರ್ಗೇ ಶರಣಮ ಶಿಶುರಂ ಸಿಧಾರುನಿಮನೂ ದಸ್ಯು ಬಿಸ್ತ್ರಸಿತ್ತ नृपतिगृहगतानां व्याधिभिः पीडितानां तमसि शरणमेका देवी दुर्गे प्रसीदा इदं स्तोत्रं मया प्रोक्ता मापदुद्धारहेतुकं त्रिसन्ध्यमेकसन्ध्यं वा पठनोद्गारसङ्कटात् मुच्यते नात्र सन्देहो भुवि स्वर्गे सातले सर्वं वा श्लोकमेकं वायुः पटेद्भक्तिमान्नुदा शरणमसि सुराणां सिद्धविद्याधरानां मुनिमनिजपशूनां दस्युभिसास्त्रितानां రుపతిగృహగత వ్యాధి పీడితానా తమసి శరణమేకా దీ దుర్గే ప్రసీద ఇదం స్తోత్రం మ్యా ప్రోక్తమాపదుద్ధారహేతుకం ద్విస్యమెక సంధ్యం వా పటనోద్ పటనాదశేషిం నూతలే తవ రాజమిదం దేవి సంక్షేపాత్కథితం మయా ఇది శ్రీసిద్ధేశ్వరీ తే పరమశివోక్త్రీ దుర్గా ఆపదుద్ధారోతం పఠనాదేశి సిద్ధతి భూతలే స్థవరాజమిదం దేవి సంక్షేపాత్కథితం మయా ఇది శ్రీ సిద్ధేశ్వరి తంత్రే పరమశివోక్త శ్రీ దుర్గా స్తోత్రం ఈ స్తోత్రం మీకు నచ్చినట్లయితే సబ్స్క్రైబ్ చేయండి షేర్ చేయండి పక్కన ఉన్న గంట సింబల్ నొక్కండి మరో మంచి విషయంతో మళ్ళీ కలుసుకుందాం థ్యాంక్ యూ